ಹಲೋ ಫ್ರೆಂಡ್ಸ್, ಎಲ್ರಿಗೂ AR education ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು Kset ಎಕ್ಸಾಮ್ನ ಒಂದು ಪ್ಯಾಟ್ರನ್ ಯಾವ ರೀತಿ ಇರುತ್ತೆ, ಮತ್ತು ಅದರ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ, ಮತ್ತು ಅದಕ್ಕೆ ಯಾವ ಪುಸ್ತಕಗಳು ಓದಬೇಕು, ಮತ್ತು ಎಷ್ಟು ಗಂಟೆ ಓದಬೇಕು, ಕಟ್ ಆಫ್ ಎಷ್ಟು ನಿಲ್ಲುತ್ತೆ, ಮತ್ತು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಾವು ಸೇಫಾಗಿರ್ತೀವಿ, ಮತ್ತು ಸರ್ಟಿಫಿಕೇಟ್ ಯಾವ ರೀತಿ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಪಡೆದುಕೊಂಡಿರ್ತಕ್ಕಂತಹ ಸರ್ಟಿಫಿಕೇಟ್ ಕೂಡ ಹಾಕಿದ್ದೀನಿ, ಅದನ್ನು ನೀವು ನೋಡ್ಬೋದು. ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ರೀತಿ ಇರುತ್ತೆ, ಮತ್ತು ಸರ್ಟಿಫಿಕೇಟ್ ಆನ್ಲೈನ್ ಕೊಡ್ತಾರಾ ಅಥವಾ ಆಫ್ಲೈನ್ ಸಿಗುತ್ತಾ, ಮತ್ತು ಆ ಸರ್ಟಿಫಿಕೇಟ್ಗೆ ವ್ಯಾಲಿಡಿಟಿ ಏನಾದರೂ ಇರುತ್ತಾ ಅಂತ ಪೂರ್ತಿಯಾಗಿ ಡಿಸ್ಕಸ್ ಮಾಡಿದ್ದೀನಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಎಕ್ಸಾಮ್ ಬಹು ಆಯ್ಕೆ ಪ್ರಶ್ನೆಗಳ ರೂಪದಲ್ಲಿ ಇರುತ್ತೆ. ಅಂದರೆ ನೀವು ಯಾವುದೇ ರೀತಿಯಾದ ಥಿಯರಿ ರೂಪದಲ್ಲಿ ಎಕ್ಸಾಮ್ ಬರೆಯುವ ಹಾಗಿಲ್ಲ. ಅಲ್ಲಿ ಕ್ವಶನ್ ಕೊಟ್ಟಿರ್ತಾರೆ, ಅದರಲ್ಲಿ 4 ಆಪ್ಷನ್ಸ್ ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಒಂದನ್ನು ಚಾಯ್ಸ್ ಮಾಡಿ ಟಿಕ್ ಹಾಕೋದ್ರ ಮೂಲಕ ಎಕ್ಸಾಮ್ ಬರೆಯೋದಿರುತ್ತೆ. ಇಲ್ಲಿ ಟೋಟಲಾಗಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಅಥವಾ ಇರಲ್ವಾ ಅಂತ ಕೇಳಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೆಗೆಟಿವ್ ಮಾರ್ಕ್ಸನ್ನು ಇಲ್ಲಿ ಕೌಂಟ್ ಮಾಡೋದಿಲ್ಲ ಯಾವಾಗಲೂ. ನೀವು ಅಂದರೆ ಎಲ್ಲ ಕ್ವಶನ್ನ ಟಚ್ ಮಾಡಿ ಬರ್ಬೋದು. ಟೋಟಲಾಗಿ 150 ಕ್ವಶನ್ಸ್ ಇರುತ್ತೆ, ಎಲ್ಲ ಕ್ವಶನ್ಸ್ಗೂ ನೀವು ಅಟೆಂಡ್ ಮಾಡ್ಬೋದು. ನೆಕ್ಸ್ಟ್, ಇದಕ್ಕೆ ಯಾವ ಪುಸ್ತಕ ಓದಬೇಕು ಅಂತೇಳಿ ಪ್ರಶ್ನೆ. ಇಲ್ಲಿ ಯಾವ ಪುಸ್ತಕ ಓದಬೇಕು ಅನ್ನೋದಕ್ಕಿಂತ ನೀವು ಇಲ್ಲಿವರೆಗೂ ಯಾವ್ಯಾವ ಪುಸ್ತಕಗಳನ್ನು ಓದಿದ್ದೀರಲ್ವ, ಅದೇ ಪುಸ್ತಕಗಳನ್ನು ಕಂಟಿನ್ಯೂ ಮಾಡಿ. ಅಂದರೆ ಇದು ಯಾವ ನೀವು ಈ ಪೇಪರ್ಗೆ ಅಂದರೆ ನಿಮಗೆ ಸಿಲೆಬಸ್ ಗೊತ್ತಿರಬೇಕು ಮೊದಲು. ಅವರೇ ಸಿಲೆಬಸ್ ಕೊಟ್ಟಿರ್ತಾರೆ, KEA ಅವರು ಕೊಟ್ಟಿರ್ತಾರೆ ಸಿಲೆಬಸ್. ಪೇಪರ್ 1ಗೆ ಯಾವ್ಯಾವ ಸಿಲೆಬಸ್ ಇರುತ್ತೆ, ಮತ್ತು ಪೇಪರ್ ಸ್ಪೆಸಿಫಿಕ್ ಪೇಪರ್ 2 ಅಂತ ಇರುತ್ತಲ್ಲ, ಅದಕ್ಕೆ ಯಾವ ಪೇಪರ್ ಇರುತ್ತೆ, ಮತ್ತು ಯಾವ ಸಬ್ಜೆಕ್ಟನ್ನು ನಾವು ಓದ್ಕೋಬೇಕು ಅಂತೇಳಿ ಇರುತ್ತೆ. ನಾನು ಪೇಪರ್ 1ಗೆ ಮತ್ತು ಪೇಪರ್ 2ಗೆ ಯಾವುದೇ ಒಂದು ಬುಕ್ಗಳನ್ನು ರೆಫರ್ ಮಾಡಿರಲಿಲ್ಲ. ಕೆಲವು ಆನ್ಲೈನ್ ವೀಡಿಯೋಗಳನ್ನು ನೋಡ್ತಾಯಿದ್ದೆ, ಮತ್ತು ಕೆಲವು ಓಲ್ಡ್ ಕ್ವಶನ್ ಪೇಪರ್ಸ್ಗಳನ್ನು ನೋಡ್ತಾಯಿದ್ದೆ. ಭಾಳಷ್ಟು ಕ್ವಶನ್ಸ್ ಓಲ್ಡ್ ಕ್ವಶನ್ಸ್ ಪೇಪರ್ಗಳಿಂದನೇ ಬಂದಿದ್ವು ಪೇಪರ್ 1ಗೆ ಸಂಬಂಧಪಟ್ಟಂತೆ. ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಂತೆ ನಾನು ಆರ್ ಮಂಜುನಾಥ್ ಅವರ ಸಮಗ್ರ ಇತಿಹಾಸ ಸ್ಪರ್ಧಾ ಚೇತನ ಅವರ ಎಡಿಷನ್ ಸ್ಪರ್ಧಾ ಇತಿಹಾಸ ಅಂತ ಬುಕ್ ರೆಫರ್ ಮಾಡಿದ್ದೆ ಫ್ರೆಂಡ್ಸ್. ಆ ಬುಕ್ನ ರೆಫರ್ ಮಾಡಿದ್ದೆ. ಆ್ಯಕ್ಚುಲಿ ನೀವು ಬೇರೆ ಬುಕ್ ಬೇಕಾದರೂ ರೆಫರ್ ಮಾಡ್ಬೋದು. ಉದಾಹರಣೆಗೆ KNA ಆಗಿರ್ಬೋದು, ಸದಾಶಿವ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಬುಕ್ಸ್ಗಳನ್ನು ರೆಫರ್ ಮಾಡ್ಬೋದು. ಇಲ್ಲಿ ಪೇಪರ್ 1ಗೆ ಸಂಬಂಧಪಟ್ಟಂತೆ ಇಲ್ಲಿ 50 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ ಫ್ರೆಂಡ್ಸ್. ಮತ್ತು ಪೇಪರ್ 2ಗೆ 100 ಕ್ವಶನ್ಸ್ ಇರುತ್ತೆ, 200 ಮಾರ್ಕ್ಸ್ ಇರುತ್ತೆ. ಟೋಟಲಾಗಿ 150 ಪ್ರಶ್ನೆಗಳಿಗೆ 300 ಅಂಕಗಳಿರುತ್ತವೆ.
100 ಪ್ರಶ್ನೆಗಳಿಗೆ, 150 ಪ್ರಶ್ನೆಗಳಿಗೆ 300 ಅಂಕಗಳಿರುತ್ತವೆ. ಇನ್ನು ಎಷ್ಟು ಗಂಟೆ ಓದಬೇಕು ಅಂತ ಇಲ್ಲಿ ಬಹಳ ಒಂದು ಕ್ರಿಟಿಕಲ್ ಕ್ವಶನ್ ಇದು. ಎಷ್ಟು ಗಂಟೆ ಓದಬೇಕು ಅಂದು ನಿಮ್ಮ ಮೇಲೆ ಡಿಸೈಡ್ ಮಾಡಿದ್ದು ಫ್ರೆಂಡ್ಸ್. ಕೆಲವೊಬ್ಬರು ವರ್ಕ್ ಮಾಡ್ತಿರ್ತಾರೆ, ಪಾರ್ಟ್ ಟೈಮ್ ಜಾಬ್ ಮಾಡ್ತಿರ್ತಾರೆ, ಇನ್ನು ಕೆಲವರು ಬರೀ ಓದ್ತಾನೆ ಇರ್ತಾರೆ, ಬೇರೆ ಏನು ಕೆಲಸ ಇರಲ್ಲ, ಬರೀ ಓದೋದೇ ಅವ್ರ ಕೆಲಸ ಆಗಿರುತ್ತೆ. ಈ ರೀತಿ ಇರಬೇಕಾದ್ರೆ ನಾನು ಕೆಲವು ಭಾಳ ಜನ ಹೇಳೋದನ್ನು ಕೇಳಿದ್ದೀನಿ, 10 ಗಂಟೆ ಓದಬೇಕು, 12 ಗಂಟೆ ಓದಬೇಕು, 8 ಗಂಟೆ ಓದಬೇಕು, ಆ ರೀತಿ ಕೇಳಿದ್ದೀನಿ. ನಾನು ಆ ರೀತಿ ಏನೂ ಮಾಡಿಲ್ಲ ಫ್ರೆಂಡ್ಸ್. ಮಾರ್ನಿಂಗಲ್ಲಿ ಒಂದು 2 ಅವರ್ಸ್ ಓದ್ತಿದ್ದೆ, ಮತ್ತು ನೈಟಲ್ಲಿ ಒಂದು 2 ಅವರ್ಸ್ ಓದ್ತಿದ್ದೆ. ಅದಾದ ನಂತರ 1 ಅವರ್ ನಮ್ಮ ಫ್ರೆಂಡ್ಸ್, ನಮ್ಮ ಒಬ್ಬರು ಫ್ರೆಂಡ್ ಇದ್ದರು, ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ ನಾವು ಕ್ವಶನ್ ಆನ್ಸರ್ಗಳನ್ನು. ಈ ರೀತಿಯಾಗಿ ನನ್ನ ಒಂದು ಎಕ್ಸಾಮ್ ಬಗ್ಗೆ ನಾನು ಪ್ರಿಪ್ರೇಷನ್ ಮಾಡ್ತಾಯಿದ್ದೆ. ನೆಕ್ಸ್ಟು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಸೇಫ್ ಅಂತ ಕೇಳಿದರೆ, ಇಲ್ಲಿ ಆ್ಯಕ್ಚುಲಿ ಯಾವುದೇ ಒಂದು ಸ್ಪೆಸಿಫಿಕ್ಕಾಗಿ ಇಷ್ಟೇ ಮಾರ್ಕ್ಸ್ ತೊಗೋಬೇಕು, ನೀವು ಇಷ್ಟು ಮಾರ್ಕ್ಸ್ ತೊಗೊಂಡ್ರೆ ಸೇಫ್ ಅಂತ ಹೇಳೋಕ್ಕಾಗಲ್ಲ. I think ನನಗನ್ಸಿರೋ ಪ್ರಕಾರ ಯಾವುದೇ ಒಂದು ಸಬ್ಜೆಕ್ಟ್ ಆಗಲಿ, ಟೋಟಲ್ 41 ವಿಷಯಗಳಿರ್ತವಲ್ಲ, ಆ 41 ವಿಷಯಗಳಲ್ಲಿ ನೀವು 150+ ನೀವು ಏನಾದರೂ ಸ್ಕೋರ್ ಮಾಡಿದರೆ ಆದರೆ ನೀವು ಸೇಫ್ ಅಂತ ಅನ್ಕೋಬೋದು. ಯಾಕಂದರೆ ಇದು ನಾನು 150 ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ವರ್ಷದಿಂದ ವರ್ಷಕ್ಕೆ ಕ್ವಶನ್ ಪೇಪರ್ಗಳು ಅವರು ತೆಗೆಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಒಂದು ವೇಳೆ ಕ್ವಶನ್ ಪೇಪರ್ ಈಸಿ ಇದ್ದರೆ ಮತ್ತು ಹಾರ್ಡ್ ಇದ್ದರೆ ಅದು ಎಷ್ಟು ಮಾರ್ಕ್ಸ್ ತೊಗೋಬೋದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಓದೋದ್ರ ಮೇಲೆ ಮತ್ತು ಅವರು ಆ ಕ್ವಶನ್ಸ್ಗಳನ್ನು ನೀವು ಅಟೆಂಡ್ ಮಾಡೋದ್ರ ಮೇಲೆ ಆ ರೀತಿ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ಹೇಳೋಕೆ ಬರೋಲ್ಲ. ನನಗನ್ಸಿರೋ ಮಟ್ಟಿಗೆ ಸೇಫೆಸ್ಟ್ ಸ್ಕೋರ್ ಅಂದರೆ ಅದು 150 ಅಂತ ಹೇಳಿದೆ. ನೆಕ್ಸ್ಟು ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ ಕೇಳಿದ್ದಾರೆ. I think cut off friends, ಹೋದ ವರ್ಷ ಅಂದರೆ 2023ರಲ್ಲಿ ನೋಟಿಫಿಕೇಷನ್ ಆದಾಗ 2024ರ ಜನವರಿ 13ರಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಿದರು. ಆ ಎಕ್ಸಾಮ್ಗೆ ಹೋಲಿಸಿದರೆ ಈ ಸಲ ಕಟ್ ಆಫ್ ಭಾಳ ಹೈನೇ ನಿಂತಿದೆ. ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಭಾಳ ಹೈ ನಿಂತಿದೆ ಕಟ್ ಆಫ್. ಹಿಸ್ಟ್ರಿ ಅದು ತೊಗೊಂಡ್ರೆ 158 ಮತ್ತು 156 ಮತ್ತು 160 ಈ ರೀತಿ ಕಟ್ ಆಫ್ ನಿಲ್ಲುತ್ತೆ. ಇನ್ನು ಕೆಲವು ಸಬ್ಜೆಕ್ಟ್ಗಳಿಗೆ 144, 146, 148 ಈ ರೀತಿಯಾಗಿ ಕಟ್ ಆಫ್ ನಿಲ್ಲುತ್ತೆ ಫ್ರೆಂಡ್ಸ್. ಇದು ಕಟ್ ಆಫ್ ಬಗ್ಗೆ ಯಾವುದೇ ಒಂದು ಸ್ಪೆಸಿಫಿಕ್ಕಾಗಿ ಹೇಳೋಕ್ಕಾಗಲ್ಲ ಇಷ್ಟಕ್ಕೆ ನಿಲ್ಬೋದು ಅಂತ. It's depend upon question paper. ಅದು ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ, ಹಾರ್ಡ್ ಇರುತ್ತಾ ಅಥವಾ ಈಸಿ ಇರುತ್ತಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ.
ನೆಕ್ಸ್ಟು ಇಲ್ಲಿ ಸರ್ಟಿಫಿಕೇಟ್ ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದು. ಇಲ್ಲಿದು ನಾನು KEA ಕಡೆಯಿಂದ ತೊಗೊಂಡಿದ್ದೆ. ನಾನು 2023ರಲ್ಲಿ ನೋಟಿಫಿಕೇಷನ್ ಆದಾಗ ಜನವರಿ 13ರಲ್ಲಿ ನಾನು ಎಕ್ಸಾಮ್ ಬರೆದಿದ್ದೆ. ಅದು ನನ್ನ ಫಸ್ಟ್ ಅಟೆಂಪ್ಟ್ ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಸರ್ಟಿಫಿಕೇಟ್ ಈ ರೀತಿ ಇದೆ ಫ್ರೆಂಡ್ಸ್. KEA ಅವರು ಕೊಡ್ತಾರೆ ಅದನ್ನು ಹಾರ್ಡಾಗಿ, ಅಂದರೆ ಯಾವುದೇ ರೀತಿಯಾಗಿ ಆನ್ಲೈನ್ ಕೊಡೋದಿಲ್ಲ. ನೀವು ಅಲ್ಲೇ KEA ಆಫೀಸ್ಗೆ ಹೋಗಿ ಸರ್ಟಿಫಿಕೇಟನ್ನು ತೊಗೊಂಬರ್ಬೇಕು. ನೆಕ್ಸ್ಟ್ ಸರ್ಟಿಫಿಕೇಟ್ ಆನ್ಲೈನ್ ಕೊಡ್ತಾರೆ ಅಂದರೆ ಕೊಡೋಲ್ಲ. ಆನ್ಲೈನ್ ಫ್ರೆಂಡ್ಸ್, ಆನ್ಲೈನ್ ಯಾವುದೇ ರೀತಿಯಾದಂಥ ಆಪ್ಷನ್ ಇರೋಲ್ಲ. ನೀವು ಆನ್ಲೈನಲ್ಲಿ ತಗೊಳ್ಳೋದು ಅಸಾಧ್ಯ. ಆಫ್ಲೈನಲ್ಲಿ ಕೊಡ್ತಾರೆ, ಅದಕ್ಕೂ ಒಂದು ಡೇಟ್ ಕೊಟ್ಟಿರ್ತಾರೆ ಫ್ರೆಂಡ್ಸ್. ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವಾಗ ನಡೆಯುತ್ತಲ್ಲ, ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಸಂದರ್ಭದಲ್ಲಿ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಇನ್ನೊಂದೇನೆಂದರೆ, ನೀವು ಎಷ್ಟು ಜನ Kset eligible ಆಗಿ ತಾತ್ಕಾಲಿಕ ಪಟ್ಟಿ ಪ್ರಕಟ ಆಗಿರುತ್ತಲ್ಲ, ಅಷ್ಟು ಜನದ್ದು ಪ್ರಿಂಟ್ ಆಗಿರುತ್ತೆ Kset certificate. ಆದರೆ ಕೆಲವೊಬ್ಬರದು PG complete ಆಗಿರಲ್ಲ, ಯಾರೋ ಸೆಕೆಂಡ್ ಸೆಮ್ಮು ಅಥವಾ ತರ್ಡ್ ಸೆಮ್ ಓದ್ತಿರ್ತಾರೆ, ಅವರಿಗೆ ಒಂದು ರಿಸಿಪ್ಟ್ ಕೊಡ್ತಾರೆ ಫ್ರೆಂಡ್ಸ್. ಅವರು ರಿಸಿಪ್ಟ್ ಕೊಟ್ಟಾಗ 2 ವರ್ಷಗಳ ಕಾಲ ಕಾಲಾವಕಾಶ ಕೊಟ್ಟಿರ್ತಾರೆ. ಆ 2 ವರ್ಷದ ಒಳಗೆ ಅವರು ಸರ್ಟಿಫಿಕೇಟನ್ನು ಪಡ್ಕೊಳ್ಬೋದು. ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ರೀತಿ ನಡೆಯುತ್ತೆ ಅಂದರೆ ಫ್ರೆಂಡ್ಸ್, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಬೆಂಗಳೂರಲ್ಲಿ KEA ಆಫೀಸಲ್ಲೇ ನಡೆಯುತ್ತೆ ಫ್ರೆಂಡ್ಸ್. ಮಲ್ಲೇಶ್ವರಂನಲ್ಲಿ KEA ಅವರ ಒಂದು ಹೆಡ್ ಕ್ವಾರ್ಟರ್ಸ್ ಇದೆ, ಅಲ್ಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಆದರೆ ಯಾವ ರೀತಿ ನಡೆಯುತ್ತೆ ಅಂದರೆ, ನಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡುಗಳು ಅಂದರೆ ಒಂದು 10th, PUC ಮತ್ತು ನಮ್ಮ PG marks card ಮತ್ತು ನಮ್ಮ ರಿಜಿಸ್ಟರ್ ನಂಬರು ಮತ್ತು ಪಾಸಿಂಗ್ ಸರ್ಟಿಫಿಕೇಟು, ನಮ್ಮ ಆಧಾರ್ ಕಾರ್ಡು, ಈ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಡಾಕ್ಯುಮೆಂಟ್ಸ್ಗಳನ್ನು ನಾವು ತೊಗೊಂಡು ಹೋಗಬೇಕು. ಒಂದು ವೇಳೆ ನಿಮ್ಮ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನಾದರೂ ಇಲ್ಲ ಅಂದರೆ, ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ PGದು ಯೂನಿವರ್ಸಿಟಿ ಕಡೆಯಿಂದನೇ ಏನಾದರೂ ಡಿಲೇ ಆಗಿತ್ತು, ಬಂದಿದ್ದಿಲ್ಲ ಅಂತಂದರೆ, ನೀವು ಆನ್ಲೈನ್ ಪ್ರಿಂಟ್ನಲ್ಲಿ ಗೆಜೆಟೆಡ್ ಆಫೀಸರ್ಗಳ ಒಂದು ಅಟೆಸ್ಟೆಡ್ ಮೂಲಕ ನೀವೇನಾದರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗ್ಬೋದು. ನಾನು ನಮ್ಮದು ಬಂದಿದ್ದಿಲ್ಲ ಫ್ರೆಂಡ್ಸ್ MA marks card, ಅದರಲ್ಲಿ ಆದ ಕಾರಣ ನಾನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ನಾನು ಆನ್ಲೈನ್ ಪ್ರಿಂಟ್ ತೊಗೊಂಡು ಅಟೆಸ್ಟೆಡ್ ಮಾಡಿಸ್ಕೊಂಡು ತೊಗೊಂಡೋಗಿದ್ದೆ. ಮತ್ತು ಇದು ಸರ್ಟಿಫಿಕೇಟ್ಗೆ ವ್ಯಾಲಿಡಿಟಿ ಏನಾದರೂ ಇರುತ್ತಾ ಅಂತಂದರೆ ಇಲ್ಲ, ಖಂಡಿತ ಇರೋಲ್ಲ. ಇದು ಸರ್ಟಿಫಿಕೇಟ್ ನಿಮ್ಮ ಜೀವನ ಪರ್ಯಂತ ಇರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯಾದಂಥ 5 ವರ್ಷಗಳ ಕಾಲ ಅಥವಾ 10 ವರ್ಷಗಳ ಕಾಲ ವ್ಯಾಲಿಡಿಟಿ ಆದಂಥ ಏನೂ ಇರೋಲ್ಲ. ನೀವು ಒಂದು ವೇಳೆ ಒಂದು ಸಾರಿ ಏನಾದರೂ ನೀವು Kset ಏನಾದರೂ ಕ್ಲಿಯರ್ ಮಾಡಿದ್ದೀರಿ ಅಂತಂದರೆ ಇದು ನಿಮ್ಮ ಲೈಫ್ ಟೈಮ್ ವರೆಗೂ ನಿಮ್ಮ ಇರುತ್ತೆ. ಇದು ಯಾವುದೇ ರಿನ್ಯೂವಲ್ ಮಾಡಿಸೋದಾಗಲಿ ಆ ರೀತಿ ಯಾವುದೇ ರೀತಿಯಾದಂಥ ಇದಿರಲ್ಲ. ಫ್ರೆಂಡ್ಸ್, ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗ್ತಾ ಬಂತು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಇತರ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದ.